ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವಂತಹ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದಂಥ ಏಕೈಕ ಶಾಸಕರೆಂದರೆ ಅದು ನಿಮ್ಮದೇ ಸರ್ಕಾರದ ನಿಮ್ಮದೇ ಶಾಸಕರ ವಿರುದ್ಧ ಧ್ವನಿ ಎತ್ತಿದಂತಹ ಧೈರ್ಯವಂತರಂದರೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜನಪ್ರಿಯ ಶಾಸಕರ SN ನಾರಾಯಣಸ್ವಾಮಿ. ಇಡೀ ಕೋಲಾರ ಜಿಲ್ಲೆಗಳ ಸರ್ಕಾರಕ್ಕೂ ಗೊತ್ತಿದೆ. ಯಾಕಂದರೆ ನೀವು ಯಾವುದೇ ರೀತಿಯ ಅಂಜಿಕೆ ಇಲ್ಲದೆ, ಹಿಂಜರಿಯದಲ್ಲೇ, ಭಯ ಇಲ್ಲದೆ ಹಾಲು ಒಕ್ಕೂಟದಲ್ಲಿ ಅಧ್ಯಕ್ಷರಾಗಿದ್ದಂಥ KY ನಂಜೇಗೌಡರು ಕೋಟ್ಯಾಂತರ ರೂಪಾಯಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಲೂಟಿ ಮಾಡಿದ್ದಾರೆ ಅಂತೇಳಿ ನೀವು ಪತ್ರಿಕಾ ಮತ್ತು ಮಾಧ್ಯಮಗಳಿಗೆ ಮಾಹಿತಿಯನ್ನು ದಾಖಲೆಗಳ ಸಮೇತ ನೀಡಿದ್ದೀರ. ಅದರ ನಂತರ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರ ಇದು ಚುನಾವಣೆಗಳನ್ನು ಮೀರಿಸುವಂತೆ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಲು ಒಕ್ಕೂಟಕ್ಕೆ ಚುನಾವಣೆಯೂ ಆಯಿತು. ಚುನಾವಣೆ ಆದ ನಂತರ ಇವತ್ತು ನೀವು ಅಲ್ಲಿ ಅಧ್ಯಕ್ಷರಾಗ್ತೀರಾ, ನಾನು ಪ್ರಬಲವಾದ ಆಕಾಂಕ್ಷಿ ಅಂತೇಳಿ ಇತಿಹಾಸ ಸೃಷ್ಟಿ ಮಾಡಲು ಹೋದ ನಂತರ ಸರ್ಕಾರದ ಮಟ್ಟದಲ್ಲಿ ಯಾವ ಲಾಬಿ ನಡೀತೋ ಗೊತ್ತಿಲ್ಲ. ನಾವು ಪತ್ರಿಕಾ ಮತ್ತು ಮಾಧ್ಯಮಗಳನ್ನು ನೋಡ್ತಾ ಇದ್ರಿ, ಏನು ಬಂಗಾರಪೇಟೆ ಶಾಸಕರಿಗೆ ಸಚಿವ ಸ್ಥಾನ ಕೊಡ್ತಾರಂತೆ, ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ನಂಜೇಗೌಡರು ಮುಂದುವರಿತಾರೆ ಅಂತ ನೋಡಿದ್ರೆ ಅದು ನಿಜಾನ ಆಗಿದೆ ಇವತ್ತು. ಯಾಕಂದರೆ ನಾಮಪತ್ರ ಯಾರೂ ಸಲ್ಲಿಕೆ ಆಗದೆ ಇನಾಮಿನೇಷನ್ ಆಗೈತೆ. ಆದರೆ ನಾವು ಒಂದು ಸಾರ್ವಜನಿಕವಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ವಿ, ಹಾಲು ಒಕ್ಕೂಟದ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ನಿಲ್ಲಿಸ್ತೀರಾ ಇಲ್ಲ ಮುಂದುವರಿಸ್ತೀರಾ? ಅದು ನಮಗೆ ಸಾರ್ವಜನಿಕರು ಉತ್ತರ ಬೇಕು. ಯಾಕಂದರೆ ದಾಖಲೆಗಳ ಸಮೇತ ನಿಮ್ಮಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದ್ದೀರಾ, ಎಲ್ಲ ಇದೆ. ಆದರೆ ಹಾಲು ಒಕ್ಕೂಟ ಇದು ಯಾರ ಸೊತ್ತು ಅಲ್ಲ, ನಂಜೇಗೌಡರು ಸೊತ್ತು ಅಲ್ಲ, ಯಾವ ಜನಪ್ರತಿನಿಧಿಗಳು ಸೊತ್ತು ಅಲ್ಲ. ಆದರೆ ಇವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿರೋರು ಇವತ್ತು ಹಾಲು ಒಕ್ಕೂಟದಲ್ಲಿ ರಾಜಕೀಯ ಪ್ರವೇಶ ಮಾಡಿದ್ದಾರೆ. ಆದರೆ ನಿರಂತರವಾಗಿ ಧ್ವನಿ ಎತ್ತಿದಂಥ ನೀವು ಧ್ವನಿ ಕೆಳಗಡೆ ಕುಗ್ಗಬಾರದು. ಹಾಲು ಒಕ್ಕೂಟ ಉಳಿಬೇಕಾದರೆ ನೀವು ವಿರೋಧ ಪಕ್ಷದ ನಾಯಕರಂತೆ ಹಾಲು ಒಕ್ಕೂಟದಲ್ಲಿ ಮತ್ತೆ ದಾಖಲೆಗಳ ಸಮೇತ ಅದು ಚರ್ಚೆ ಆಗಬೇಕು. ಯಾಕಂದರೆ ನೀವು ಮುಖ್ಯಮಂತ್ರಿಗೆ ಕೊಟ್ಟಿದ್ದೀರಾ, ಉಪಮುಖ್ಯಮಂತ್ರಿ ಕೊಟ್ಟಿದ್ದೀರಾ, ಉಸ್ತುವಾರಿ ಸಚಿವರು ಕೊಟ್ಟಿದ್ದೀರಾ, ಸಹಕಾರ ಮಂತ್ರಿಗಳು ಕೊಟ್ಟಿದ್ದೀರಾ. ಹಾಲು ಒಕ್ಕೂಟದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ, 1 ರೂಪಾಯಿ 2 ರೂಪಾಯಿ ಎಲ್ಲ ನೂರಾರು ಕೋಟಿ ಹಗರಣ ಆಗಿದೆ ಅಂತೇಳಿ ಆ ಹಗರಣಕ್ಕೆ ಏನು ನ್ಯಾಯ ಸಿಗಬೇಕು, ಆ ಒಕ್ಕೂಟ ಉಳಿಬೇಕಂದ್ರೆ ಆ ಭ್ರಷ್ಟಾಚಾರದ ಅಧಿಕಾರಿಯವರು ಆ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಹಾಲು ಒಕ್ಕೂಟ ಉಳಿಬೇಕು ಅಂತೇಳಿ ಈ ಮೂಲಕ ತಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ನಿಮಗೆ ಮನವಿ ಮಾಡುವ ಜೊತೆಗೆ ಈ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತದೆ ಧ್ವನಿ ಏನಾದರೂ ಕುಗ್ಗಿದ್ದೇ ಆದರೆ ಖಂಡಿತವಾಗಲೂ ನಿಮ್ಮ ಈ ಒಂದು ಭ್ರಷ್ಟಾಚಾರದ ಆ ಧ್ವನಿಗೆ ನ್ಯಾಯ ಸಿಗಲ್ಲ, ಬೆಲೆನೂ ಇರಲ್ಲ. ಅದಕ್ಕೆ ಹೇಳ್ತಾ ಇದ್ದೀವಿ, ಈ ಒಂದು ಹಾಲು ಒಕ್ಕೂಟದ ಬಗ್ಗೆ ಧ್ವನಿ ಎತ್ತಿದ 6 ಶಾಸಕರಲ್ಲಿ ಏಕೈಕ ಶಾಸಕರಂದರೆ ಅದು ಬಂಗಾರಪೇಟೆ ಶಾಸಕರಂತ ಎಲ್ರಿಗೂ ಗೊತ್ತಿದೆ. ಅದರಿಂದ ಈ ಒಂದು ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕಂದ್ರೆ ನಿಮ್ಮ ಹೋರಾಟ ನಿರಂತರವಾಗಬೇಕು, ಅದು ವಿರೋಧ ಪಕ್ಷದ ನಾಯಕರಂತೆ ಅಂತೇಳಿ ಈ ಮೂಲಕ ಬಂಗಾರಪೇಟೆಯ ಶಾಸಕರಾದಂತಹ ಈ ಒಂದು SN ನಾರಾಯಣಸ್ವಾಮಣ್ಣವರಿಗೆ ಈ ಒಕ್ಕೂಟದ ನಿರ್ದೇಶಕರಾಗಿರೋದಕ್ಕೆ ನಾವು ಕೃತಜ್ಞತೆ ಹೇಳುವ ಜೊತೆಗೆ ಹಾಲು ಒಕ್ಕೂಟದಲ್ಲಿ ಏನು ಇವತ್ತು 13 ಜನ ನಿರ್ದೇಶಕರಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಸಹ ನಾವು ರೈತ ಸಂಘದ ಅಭಿನಂದನೆಗಳನ್ನು ಸಲ್ಲಿಸುವ ಜೊತೆಗೆ ಹಾಲು ಒಕ್ಕೂಟದಲ್ಲಿಯೇ ರಾಜಕೀಯ ಮಾಡಿಕೊಂಡು ಕೋಟಿ ಕೋಟಿ ಭ್ರಷ್ಟಾಚಾರ ಎಸಗಿ ಅದನ್ನೇನಾದ್ರು ಮುಚ್ಚುವ ಹಂತಕ್ಕೆ ನಾವು ಹೋದರೆ ಖಂಡಿತವಾಗ್ಲೂ ಹೇಳ್ತೀನಿ, ಲಕ್ಷಾಂತರ ರೈತ ಮಹಿಳೆಯರ ಕೈಗೆ ಬಾರ್ಕೋಲೆ ಬರ್ತದೋ ಇಲ್ಲ ಕಸ ಹೊಡೆಯುವಂತಹ ಸಗಣಿ ಹೊಡೆಯುವಂತಹ ಪೊರಕೆನೋ ಬರ್ತದೋ ನಮಗಂತೂ ಗೊತ್ತಿಲ್ಲ. ನಮ್ಮ ಹೋರಾಟ ಹಾಲು ಒಕ್ಕೂಟ ಉಳಿಬೇಕು, ಭ್ರಷ್ಟಾಚಾರ ತೊಲಗಬೇಕು, ಸ್ವಾಭಿಮಾನ ಕೊಟ್ಟಂಥ ಹಾಲು ಒಕ್ಕೂಟದ ಕಲಬೆರಕೆ ದಂಧೆನೂ ನಿಲ್ಲಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ SN ನಾರಾಯಣಸ್ವಾಮಣ್ಣವರೇ, ಗ್ರಾಮೀಣ ಪ್ರದೇಶದ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾದ ಸ್ವಾಭಿಮಾನದ ಬದುಕನ್ನು ಕೊಟ್ಟಂತಹ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದಂಥ ಏಕೈಕ ಶಾಸಕರಂದರೆ ನೀವೇ ಅಂತೇಳಿ ಇಡೀ ಕೋಲಾರ ಜಿಲ್ಲೆಗೆ ಗೊತ್ತು, ಇದು ರಾಜ್ಯಕ್ಕೆ ಗೊತ್ತು. ಇದರ ವಿರುದ್ಧ ನೀವು ಒಕ್ಕೂಟದಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ, ಇದರ ಬಗ್ಗೆ ತನಿಖೆ ಆಗಲೇಬೇಕಂತೇಳಿ ಸಹಕಾರ ಸಚಿವರಿಗೂ ಕೊಟ್ಟಿದ್ದೀರಾ, ಮುಖ್ಯಮಂತ್ರಿಗೂ ಕೊಟ್ಟಿದ್ದೀರಾ, ಉಪಮುಖ್ಯಮಂತ್ರಿಗೂ ಕೊಟ್ಟಿದ್ದೀರಾ. ಸರ್ಕಾರದ ಮಟ್ಟದಲ್ಲಿ ಎಲ್ಲ ರೀತಿಯ ದಾಖಲೆಗಳೊಂದಿಗೆ ನೀವು ದೂರನ್ನು ನೀಡಿದ್ದೀರಾ. ಅದರಂತೆ ಇವತ್ತು ಏನು ಹಾಲು ಒಕ್ಕೂಟಕ್ಕೆ ಇಡೀ ವಿಧಾನಸಭಾ ಲೋಕಸಭಾ ಚುನಾವಣೆ ಕೂಡ ನಡೆದಿಲ್ಲ, ಅಷ್ಟರ ಮಟ್ಟಿಗೆ ಕೋಟಿ ಲೆಕ್ಕದಲ್ಲಿ ಆ ಚುನಾವಣೆ ನಡೆದು ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥ ಕೋಲಾರ ಜಿಲ್ಲೆಯ ಎಲ್ಲ ನಿರ್ದೇಶಕರಂತೆ ಇವತ್ತು ಚುನಾವಣೆ ನಡೆದಿದೆ. ಅದರಂತೆ ಹಠ ಹಿಡಿದು ಸಹ ಅಧ್ಯಕ್ಷರೇ ಆಗಿದ್ದಾರೆ. ಇವತ್ತು ನೀವು ಯಾರ ಮೇಲೆ ಆರೋಪ, ಭ್ರಷ್ಟಾಚಾರ ಆರೋಪ ಮಾಡ್ತಾಯಿದ್ರೋ ಅದೇ ವ್ಯಕ್ತಿ ಇವತ್ತು ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಏನು ಇನಾಮಿನೇಷನ್ ಆಗಿ ಆಯ್ಕೆ ಆಗಿರೋದು ಯಾವ ರೀತಿ ಅಂತೇಳಿ ನಾವು ಅದನ್ನು ಕೇಳ್ತಾ ಇಲ್ಲ. ಆದರೆ ಅಬ್ಬರಿಸಿರುವಂತಹ ನೀವು ಒಕ್ಕೂಟದ ಉಳಿವಿಗಾಗಿ ಭ್ರಷ್ಟಾಚಾರ ತನಿಖೆ ಮಾಡಬೇಕು, ಲಕ್ಷಾಂತರ ರೈತ ಮಹಿಳೆಯರ ಸ್ವಾಭಿಮಾನದ ಬದುಕು ಕಟ್ಟಿಕೊಟ್ಟಿರುವ ಹಾಲು ಒಕ್ಕೂಟ ಉಳಿಬೇಕಾದರೆ ನೀವು ಹಿಂದೆ ಏನು ಆ ಒಂದು ಒಕ್ಕೂಟದ ವಿರುದ್ಧ ತೊಡೆ ತಟ್ಟಿ ದಾಖಲೆಗಳ ಸಮೇತ ಆ ಗೆದ್ದಲುಗಳನ್ನು ಏನು ಈಚೆ ಎಳ್ಕೊಂಬಂದಿದ್ದೀರಾ, ಅದೇ ರೀತಿ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಲೇಬೇಕು. ಇಲ್ಲ ಅಂದರೆ ಸರ್ಕಾರದ ಮಟ್ಟದಲ್ಲಿ ನೀವು ಮತ್ತು ನಂಜೇಗೌಡರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ ಉಸ್ತುವಾರಿ ಸಚಿವರ ಮಧ್ಯೆ ಏನು ಮಾತುಕತೆ ನಡೀತೋ, ನೀವು ಏನು ಕೈ ಬಿಟ್ಟರೆ ಅದಕ್ಕೆ ಕೋಲಾರ ಜಿಲ್ಲೆಯ ಜನತೆ ನಿಮ್ಮ ಮೇಲಿರುವ ನಂಬಿಕೆಯನ್ನು ಹುಸಿ ಮಾಡ್ಕೊತಾರೆ. ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ಹಾಲು ಒಕ್ಕೂಟ ಯಾರ ಸೊತ್ತು ಅಲ್ಲ. ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು, ಇವತ್ತು ವಿಧಾನಸಭೆ ಶಾಸಕರಾಗಿರೋರು ಸಹ ನಿರ್ದೇಶಕರ ಪಾಠ ಬಂದು ಹಾಲು ಒಕ್ಕೂಟದ ಒಂದು ಆಡಳಿತ ಮಂಡಳಿ ಇಟ್ಕೊಂಡಿದ್ದೀರಾ. ಆದರೆ ಒಕ್ಕೂಟ ಯಾವ ರೀತಿ ಉಳಿಸಬೇಕು ಅನ್ನುವುದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಇವತ್ತು ನೀವು ಅದು ಕಾಂಗ್ರೆಸ್ ಪಾರ್ಟಿನಲ್ಲೇ ಇರ್ಬೋದು, ಆದರೆ ವಿರೋಧ ಪಕ್ಷ ನಾಯಕರಾಗಿ ಇವತ್ತು ಹಾಲು ಒಕ್ಕೂಟದಲ್ಲಿದ್ದೀರಾ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ನೀವು ಅಧ್ಯಕ್ಷ ಸ್ಥಾನಕ್ಕೆ ಬೇಕು ಅಂತೇಳಿ ಉಸ್ತುವಾರಿ ಸಚಿವರ ಮೇಲೆ ಒತ್ತಡ ಹಾಕಿದರೆ ನಾವು ಅದು ಆಕಾಂಕ್ಷೆ ಇದ್ವಿ. ಯಾಕಂದರೆ ಇವತ್ತು ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಒಂದು ಮತ ಕ್ಷೇತ್ರದಿಂದ ಗೆದ್ದಿರುವ ನೀವು ಅದು ಆ ಒಂದು ಹೇತದಿಂದ ಮೊದಲ ದಲಿತ ನಾಯಕರಾಗಿ ನೀವು ಒಕ್ಕೂಟದ ಅಧ್ಯಕ್ಷರಾಗ್ತೀರಿ ಅಂತೇಳಿ ನಾವು ಕಾಣ್ತಾ ಇದ್ವಿ. ಆದರೆ ಸರ್ಕಾರದ ಮಟ್ಟದಲ್ಲಿ ನಿಮಗೆ ಸಚಿವ ಸ್ಥಾನ ಕೊಡ್ತಾರೋ ಏನು ಕೊಡ್ತಾರೋ ಅದು ಬೇಕಾಗಿಲ್ಲ. ನಿಮ್ಮ ಹಿರಿಯತನಕ್ಕೆ ಸಚಿವ ಸ್ಥಾನ ಕೊಡ್ತಾರೋ, ಸರ್ಕಾರದ ಮಟ್ಟದ ಚರ್ಚೆ ಆಗಲ್ಲ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ನಮ್ಮದು ಕೋಲಾರ ಜಿಲ್ಲೆಯ ಹಾಲು ಒಕ್ಕೂಟದ ಬಗ್ಗೆ ಧ್ವನಿ, ದಾಖಲೆಗಳ ಸಮೇತ ಧ್ವನಿ ಏನೆತ್ತಿದ್ದೀರಾ ಆ ಭ್ರಷ್ಟಾಚಾರದ ಬಗ್ಗೆ, ಅದು ಇದೇ ರೀತಿ ಮುಂದುವರಿಬೇಕು. ಆ ಭ್ರಷ್ಟಾಚಾರ ತನಿಖೆ ಆಗಲೇಬೇಕು, ಹಾಲು ಒಕ್ಕೂಟ ಉಳಿಲೇಬೇಕು ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ನಿಮಗೆ ಮನವಿಯನ್ನು ಮಾಡ್ತಾಯಿದ್ದೀವಿ.